ನಿಮ್ಮ ಆರೋಗ್ಯಕ್ಕೆ ನಿಂಬೆಹಣ್ಣಿನ ಪ್ರಯೋಜನಗಳು. ನಿಂಬೆಹಣ್ಣು ವಿಟಮಿನ್ಗಳು, ಖನಿಜಗಳು ಮತ್ತು ಆಂಟಿಆಕ್ಸಿಡೆಂಟ್ಗಳಲ್ಲಿ ಸಂಪತ್ತಾಗಿದ್ದು, ಅವುಗಳನ್ನು ಹಲವಾರು ಆರೋಗ್ಯ ಲಾಭಗಳೊಂದಿಗೆ ಶಕ್ತಿಯುತ ಫಲವಾಗಿಸಿದೆ. ನಿಂಬೆಹಣ್ಣಿನ ಪ್ರಮುಖ ಆರೋಗ್ಯ ಲಾಭಗಳನ್ನು ಇಲ್ಲಿ ತೋರಿಸಲಾಗಿದೆ. 1. ವಿಟಮಿನ್ ಸಿ ಯಲ್ಲಿ ಸಮೃದ್ಧ. ನಿಂಬೆಹಣ್ಣುಗಳು ವಿಟಮಿನ್ ಸಿ ಯ ಅತ್ಯುತ್ತಮ ಮೂಲವಾಗಿದ್ದು, ಇದು ಆರೋಗ್ಯಕರ ರೋಗ ನಿರೋಧಕ ವ್ಯವಸ್ಥೆಯನ್ನು ಕಾಪಾಡಲು, ಚರ್ಮದ ಆರೋಗ್ಯವನ್ನು ಉತ್ತೇಜಿಸಲು ಮತ್ತು ಸಸ್ಯಾಧಾರಿತ ಆಹಾರದಿಂದ ಕಬ್ಬಿಣದ ಶೋಷಣೆಗೆ ಸಹಾಯ ಮಾಡುತ್ತದೆ. 2. ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ. ನಿಂಬೆಹಣ್ಣಿನ ರಸದ ಆಸಿಡ್ ಆಹಾರವನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಒಡೆಯಲು ಸಹಾಯ ಮಾಡುತ್ತದೆ, ಇದು ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ. ಉಮಿಯನ್ನು ಉತ್ಪಾದಿಸಲು ನಿಂಬೆಹಣ್ಣುಗಳು ಪ್ರೇರೇಪಿಸಬಹುದು, ಇದು ಲಿವರ್ನಿಂದ ಉತ್ಪಾದಿಸಲಾದ ಜೀರ್ಣ ದ್ರವವಾಗಿದೆ. 3. ಹೈಡ್ರೇಶನ್ ಅನ್ನು ಉತ್ತೇಜಿಸುತ್ತದೆ. ನೀರಿಗೆ ನಿಂಬೆಹಣ್ಣನ್ನು ಸೇರಿಸುವುದು ಅದರ ರುಚಿಯನ್ನು ಹೆಚ್ಚಿಸುತ್ತದೆ, ಇದು ನೀರಿನ ಸೇವನೆಯನ್ನು ಹೆಚ್ಚಿಸಲು ಪ್ರೇರೇಪಿಸಬಹುದು, ಇದು ನಿಮಗೆ ಹೈಡ್ರೇಟೆಡ್ ಆಗಿರಲು ಸಹಾಯ ಮಾಡುತ್ತದೆ. 4. ತೂಕ ಇಳಿಕೆಯನ್ನು ಬೆಂಬಲಿಸುತ್ತದೆ. ನಿಂಬೆಹಣ್ಣಿನಲ್ಲಿ ಪೆಕ್ಟಿನ್ ಇದೆ, ಇದು ನಿಮಗೆ ಹೆಚ್ಚು ಹೊತ್ತಿಗೆ ತುಂಬಿದ ಅನುಭವವನ್ನು ನೀಡಲು ಸಹಾಯ ಮಾಡುತ್ತದೆ, ಇದು ತೂಕ ನಿರ್ವಹಣೆಗೆ ಸಹಾಯ ಮಾಡಬಹುದು. ಊಟದ ಮೊದಲು ನಿಂಬೆಹಣ್ಣು ನೀರನ್ನು ಕುಡಿಯುವುದು ಒಟ್ಟು ಕ್ಯಾಲೊರಿ ಸೇವನೆಯನ್ನು ಕಡಿಮೆ ಮಾಡಲು ಸಹಾಯ ಮಾಡಬಹುದು. 5. ಚರ್ಮದ ಗುಣಮಟ್ಟವನ್ನು ಸುಧಾರಿಸುತ್ತದೆ. ನಿಂಬೆಹಣ್ಣಿನಲ್ಲಿ ವಿಟಮಿನ್ ಸಿ ಮತ್ತು ಇತರ ಆಂಟಿಆಕ್ಸಿಡೆಂಟ್ಗಳು ಚರ್ಮದ ಮರುಳು, ವಯೋಸಹಜ ತವರಾಗುವ ಚರ್ಮ ಮತ್ತು ಸೂರ್ಯನಿಂದ ಸಂಭವಿಸುವ ಹಾನಿಯನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ನಿಂಬೆಹಣ್ಣು ನೀರು ಪ್ರಭಾವಿ ತವರನೊಂದಿಗೆ ತಂಗೊಳ್ಳುವ ಚರ್ಮವನ್ನು ಕಾಪಾಡಲು ಸಹಾಯ ಮಾಡಬಹುದು. 6. ಶ್ವಾಸವನ್ನು ತಾಜಾ ಮಾಡುತ್ತದೆ. ನಿಂಬೆಹಣ್ಣು ಶ್ವಾಸವನ್ನು ತಾಜಾ ಮಾಡಲು ನೋನ್ ಆಗಿದ್ದು ಮತ್ತು ಹಲ್ಲಿನ ನೋವು ಮತ್ತು ದಂತ ಸ್ತನವನ್ನು ಪರಿಹರಿಸಲು ಸಹಾಯ ಮಾಡುತ್ತದೆ. ಆದಾಗ್ಯೂ, ನಿಂಬೆಹಣ್ಣಿನ ಆಸಿಡ್ ಸಮಯದೊಂದಿಗೆ ಹಲ್ಲಿನ ಎನಾಮೆಲ್ ಅನ್ನು ನಾಶ ಮಾಡಬಹುದು ಎಂದು ಜಾಗರೂಕರಾಗಿರಿ. 7. ಮೂತ್ರಪಿಂಡದ ಕಲ್ಲುಗಳನ್ನು ತಡೆಯುತ್ತದೆ. ನಿಂಬೆಹಣ್ಣಿನಲ್ಲಿರುವ ಸಿಟ್ರಿಕ್ ಆಸಿಡ್ ಮೂತ್ರದ ಪ್ರಮಾಣ ಮತ್ತು pH ಅನ್ನು ಹೆಚ್ಚಿಸುವ ಮೂಲಕ ಮೂತ್ರಪಿಂಡದ ಕಲ್ಲುಗಳನ್ನು ತಡೆಯಲು ಸಹಾಯ ಮಾಡಬಹುದು, ಕಿಡ್ನಿ ಕಲ್ಲುಗಳ ರಚನೆಗೆ ಕಡಿಮೆ ಅನುಕೂಲಕರ ವಾತಾವರಣವನ್ನು ಸೃಷ್ಟಿಸುತ್ತದೆ. 8. ಹೃದಯ ಆರೋಗ್ಯವನ್ನು ಉತ್ತೇಜಿಸುತ್ತದೆ. ನಿಂಬೆಹಣ್ಣಿನಲ್ಲಿ ಹೆಚ್ಚು ಪ್ರಮಾಣದ ವಿಟಮಿನ್ ಸಿ, ನಾರು ಮತ್ತು ವಿಭಿನ್ನ ಬೆಳೆಸುವ ಪ್ಲಾಂಟ್ ಸಂಯುಕ್ತಗಳಿವೆ. ಇದು ರಕ್ತದೊತ್ತಡ ಮತ್ತು ಉನ್ನತ ಕೊಲೆಸ್ಟ್ರಾಲ್ನಂತಹ ಅಪಾಯ ಕಾರಕಗಳನ್ನು ಕಡಿಮೆ ಮಾಡುವ ಮೂಲಕ ಹೃದಯ ಆರೋಗ್ಯವನ್ನು ಬೆಂಬಲಿಸುತ್ತದೆ. 9. ಆಂಟಿಆಕ್ಸಿಡೆಂಟ್ ಮತ್ತು ಆಂಟಿ ಇನ್ಫ್ಲಾಮೇಟರಿ ಗುಣಗಳು. ನಿಂಬೆಹಣ್ಣುಗಳು ಆಂಟಿಆಕ್ಸಿಡೆಂಟ್ಗಳನ್ನು ಹೊಂದಿವೆ, ಅವು ಆಕ್ಸಿಡೇಟಿವ್ ತನಿಖೆಯನ್ನು ಎದುರಿಸಲು ಮತ್ತು ಉರಿಯೂತವನ್ನು ಕಡಿಮೆ ಮಾಡಲು ಸಹಾಯ ಮಾಡಬಹುದು, ಇದು ದೀರ್ಘಕಾಲದ ಕಾಯಿಲೆಗಳ ಅಪಾಯವನ್ನು ಕಡಿಮೆ ಮಾಡಬಹುದು.
10. ರೋಗ ನಿರೋಧಕ ಕಾರ್ಯವನ್ನು ಬೆಂಬಲಿಸುತ್ತದೆ. ನಿಂಬೆಹಣ್ಣಿನಲ್ಲಿ ಇರುವ ವಿಟಮಿನ್ ಸಿ ಮತ್ತು ಇತರ ಪೋಷಕಾಂಶಗಳು ರೋಗ ನಿರೋಧಕ ಕಾರ್ಯವನ್ನು ಬೆಂಬಲಿಸುತ್ತವೆ. ದೇಹವು ಹಾಯ್ತು, ಹಸಿವು ಮತ್ತು ಇತರ ಸೋಂಕುಗಳನ್ನು ಹೆಚ್ಚು ಪರಿಣಾಮಕಾರಿಯಾಗಿ ತಡೆಹಿಡಿಯುತ್ತದೆ. 11. ಪಿಎಚ್ ಮಟ್ಟವನ್ನು ಸಮತೋಲನಗೊಳಿಸುತ್ತದೆ. ಆಸಿಡ್ ಪ್ರಪಂಚದಲ್ಲಿ ನಿಂಬೆಹಣ್ಣು ದೇಹವನ್ನು ಆಲ್ಕಲೈನ್ ಮಾಡುವ ಪರಿಣಾಮವನ್ನು ಹೊಂದಿದೆ. ಇದು ದೇಹದ ಪಿಎಚ್ ಮಟ್ಟಗಳನ್ನು ಸಮತೋಲನಗೊಳಿಸಲು ಮತ್ತು ಆಸಿಡಿಟಿಯನ್ನು ಕಡಿಮೆ ಮಾಡಲು ಸಹಾಯ ಮಾಡಬಹುದು. 12. ಕ್ಯಾನ್ಸರ್ ಅಪಾಯವನ್ನು ಕಡಿಮೆ ಮಾಡಬಹುದು. ಕೆಲವು ಅಧ್ಯಯನಗಳು ನಿಂಬೆಹಣ್ಣಿನಲ್ಲಿ ಇರುವ ಲಿಮೋನೀನ್ ಮತ್ತು ನಾರಿಂಗೆನಿನ್ ಮುಂತಾದ ಸಂಯುಕ್ತಗಳಲ್ಲಿ ಆಂಟಿ ಕ್ಯಾನ್ಸರ್ ಗುಣಗಳನ್ನು ಹೊಂದಿವೆ ಎಂದು ಸೂಚಿಸುತ್ತವೆ. ಅವು ಕ್ಯಾನ್ಸರ್ ಕೋಶಗಳ ವೃದ್ಧಿಯನ್ನು ತಡೆಯುವ ಮೂಲಕ ಕೆಲವು ಬಗೆಯ ಕ್ಯಾನ್ಸರ್ಗಳ ಅಪಾಯವನ್ನು ಕಡಿಮೆ ಮಾಡಬಹುದು. ನಿಂಬೆಹಣ್ಣುಗಳನ್ನು ನಿಮ್ಮ ಆಹಾರದಲ್ಲಿ ಸೇರಿಸುವುದು ಸರಳ ಮತ್ತು ವಿವಿಧ ರೀತಿಯಲ್ಲಿಯೂ ಮಾಡಬಹುದಾಗಿದೆ. ಉದಾಹರಣೆಗೆ ನೀರಿನಲ್ಲಿ ನಿಂಬೆಹಣ್ಣಿನ ರಸವನ್ನು ಸೇರಿಸುವುದು, ಟೀ, ಸ್ಯಾಲಾಡ್ ಮತ್ತು ತಿನಿಸುಗಳು, ಅಥವಾ ನಿಂಬೆಹಣ್ಣಿನ ತುರಿಯನ್ನು ಉಪಯೋಗಿಸುವುದು. ಆದಾಗ್ಯೂ, ನಿಂಬೆಹಣ್ಣುಗಳನ್ನು ಸೂಕ್ಷ್ಮವಾಗಿ ಉಪಯೋಗಿಸಿ, ಅವುಗಳ ಆಸಿಡ್ನ ಕುರಿತು ಜಾಗರೂಕರಾಗಿರಿ. ಎಕ್ಸಸ್ ಪ್ರಮಾಣದಲ್ಲಿದ್ದರೆ ಹಲ್ಲಿನ ಎನಾಮೆಲ್ ಮತ್ತು ಹೊಟ್ಟೆಯ ಮೇಲೆ.